Ananya Bhatt missing case, Sujatha Bhatt ಅವರ ಹೇಳಿಕೆಗಳು ಈ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದೆ. ಧರ್ಮಸ್ಥಳದಲ್ಲಿ Sujatha Bhatt ಅವರದ್ದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಹೇಳಿಕೆಗಳು. Ananya Bhatt ನಾಪತ್ತೆ ಹೆಸರಲ್ಲಿ ಗಂಟೆಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅನನ್ಯ ಹೆಸರಲ್ಲಿ ರಾಜ್ಯದ ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ರ Sujatha Bhatt. ಒಂದು ಬಾರಿ Ananya Bhatt ನನ್ನ ಮಗಳು ಅಂತಾರೆ ಅಜ್ಜಿ, ಮಗದೊಮ್ಮೆ Ananya Bhatt ಇಲ್ಲ ಸುಳ್ಳು ಅಂತ ಯೂ ಟರ್ನ್ ಹೊಡಿತಾರೆ. ಒಂದೇ ಗಂಟೆಯಲ್ಲಿ ಇದು ಬಲವಂತದ ಹೇಳಿಕೆ ಅಂತ ಟ್ವಿಸ್ಟ್ ಕೊಟ್ಟಿದ್ದಾರೆ. ನಿನ್ನೆ Girish Mattannavar ಹೇಳಿದಂತೆ ಕೇಳಿದ್ದೆ ಅಂತ Sujatha Bhatt ಹೇಳಿದ್ರು. ಯೂಟ್ಯೂಬ್ ಸಂದರ್ಶನದಲ್ಲಿ ಅನನ್ಯ ಸುಳ್ಳಿನ ಸ್ಟೋರಿ ಬಯಲಾಗಿದೆ. ಒಂದೇ ಗಂಟೆಯಲ್ಲಿ ಯೂಟ್ಯೂಬ್ಗೆ ಹೇಳಿದ್ದೇ ಸುಳ್ಳು ಅಂತ Sujatha Bhatt ಹೇಳಿದ್ದಾರೆ. ಉಲ್ಟಾ ಹೊಡೆದು ಬಿಟ್ಟಿದ್ದಾರೆ. ಕಾರ್ನಲ್ಲಿ ಕೂರಿಸಿ ಬಲವಂತದ ಹೇಳಿಕೆ ಅಂತ Sujatha Bhatt U turn ಹೊಡೆದಿದ್ದಾರೆ. ಗಂಟೆಗೊಂದು ಮಾತಾಡ್ತಾ ಇದ್ದಾರೆ ಅಜ್ಜಿ. ನಿನ್ನೆ ಯೂಟ್ಯೂಬ್ ಒಂದಕ್ಕೆ ಸಂದರ್ಶನವನ್ನು ಕೊಡ್ತಾರೆ. ನನ್ನ ಮಗಳೇ ಇಲ್ಲ, ಇದು ಸುಳ್ಳು ಕಟ್ಟು ಕಥೆ, ಇದನ್ನು ಹೇಳಿಸ್ಕೊಟ್ಟವರು Girish Mattannavar ಅನ್ನುವಂಥ ಒಂದು ದೊಡ್ಡ ಆರೋಪವನ್ನ ಸತ್ಯವನ್ನ ಹೇಳಿದ್ರ ಅನ್ನುವಷ್ಟರಲ್ಲೇ ಅಲ್ಲಿಂದ ಒಂದು ಗಂಟೆಯಲ್ಲಿ ಮತ್ತೊಂದು ಟ್ವಿಸ್ಟ್ ಕೊಡ್ತಾರೆ ಅಜ್ಜಿ. ಇದು ಇಲ್ಲ, ಬಲವಂತವಾಗಿ ನನ್ನನ್ನು ಕಾರಿನ ಬ್ಯಾಕ್ ಸೀಟ್ನಲ್ಲಿ ಕೂರಿಸಿಕೊಂಡು ನನ್ನ ಕೈಲಿ ಈ ರೀತಿಯಾಗಿ ಹೇಳಿಸಿದ್ರು, ನಾನು ತುಂಬ ಸಿಕ್ಕಾಪಟ್ಟೆ ಟೆನ್ಷನ್ನಲ್ಲಿದ್ದೆ, ನಾನೇನು ಮಾತಾಡಿದೆ ನನಗೆ ಗೊತ್ತಿಲ್ಲ, ಎಸ್ ಐ ಟಿ ಅವ್ರು ಕರೀತಾ ಇದ್ದಾರೆ, ನಾನು ಹೋಗಬೇಕು, ನಾನು ಇದು ಹೇಳಿಲ್ಲ, ಇದು ಅವ್ರು ಹೇಳಿಸಿದಂಥ ಸುಳ್ಳು ಅಂತ ಇನ್ನೊಂದು ಟ್ವಿಸ್ಟ್ ಕೊಟ್ಟರು. ಗಂಟೆಗೊಂದು ಹೇಳಿಕೆ ಕೊಡ್ತಾ ಇದ್ದಾರೆ Sujatha Bhatt ಅವರು. ಪಾಪ ಏನಾಗಿದೆಯೋ ಗೊತ್ತಿಲ್ಲ, ಯಾವ್ದು ಸುಳ್ಳು ಯಾವ್ದು ನಿಜವೋ ಎಲ್ಲವೂ ಕೂಡ ಎಸ್ ಐ ಟಿ ವಿಚಾರಣೆ ಹೊರಬೇಕು ಹೊರಬರಬೇಕಾಗಿದೆ. ಬಹುಶಃ ಎಸ್ ಐ ಟಿಯನ್ನು ಎದುರ್ಸಕ್ಕಾಗ್ತಾ ಇಲ್ವೇನೋ ಗೊತ್ತಿಲ್ಲ Sujatha Bhatt ಅವರಿಗೆ. ಹೀಗಾಗಿ ಪಾಪ ತುಂಬ ಟೆನ್ಷನ್ ಆಗಿಬಿಟ್ಟಿದ್ದಾರೆ. ತನ್ನದೇ ಸ್ಟೇಟ್ಮೆಂಟ್ಗೆ ಹೊಸ ಹೊಸ ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೋತಾ ಇದ್ದಾರೆ. ಮಲಯಾಳಂ ಸಿನಿಮಾ ಟ್ವಿಸ್ಟ್ ಮೀರಿಸ್ತಾ ಇದೆ Sujatha Bhatt ಅವ್ರ ಸ್ಟೋರಿ. ಸುಜಾತಾ ಹೇಳಿಕೆಗಳಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ನಮಗೆ ಕನ್ಫ್ಯೂಷನ್. ರಾಜ್ಯದ ಜನರಿಗೆ ತಲೆನೋವು ತಂದ ಅಜ್ಜಿಯ ಮಾತುಗಳು. ಇಡೀ ರಾಜ್ಯದ ಜನರನ್ನೇ ಯಾಮಾರಿಸ್ತಾ ಇದ್ದಾರಾ Sujatha Bhatt? ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿರೋದು ನಿಜಾನ? Sujatha Bhatt ಟ್ವಿಸ್ಟ್ ಸ್ಟೋರಿಗೆ ಕ್ಲೈಮ್ಯಾಕ್ಸ್ ಯಾವಾಗ, ಪಿಕ್ಚರ್ ಯಾವಾಗ ಮುಗಿಯುತ್ತೆ ಅಂತ ಒಳ್ಳೆ ಹೊಸ ಹೊಸ ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೊತಾ ಇದ್ದಾರೆ Sujatha Bhatt. ಒಂದು ರೀತಿ ಮಲಯಾಳಂ ಸಿನಿಮಾನೇ ಅದರ ಟ್ವಿಸ್ಟ್ಗಳನ್ನೇ ಮೀರಿಸುವಂತಹ Sujatha Bhatt ಸ್ಟೋರಿ. ಇವರು ಹೇಳ್ತಾ ಇರೋದ್ರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಒಂದು ರೀತಿ ತಲೆನೋವಾಗ್ಬಿಟ್ಟಿದೆ ರಾಜ್ಯದ ಜನರಿಗೆ. ಸುಮ್ಮನೆ ಯಾಮಾರಿಸ್ತಾ ಇದ್ದಾರಾ Sujatha Bhatt ಅನ್ನುವಂಥ ಒಂದು ಸಂಶಯ ವ್ಯಕ್ತವಾಗ್ತಾ ಇದೆ. ಗಂಟೆಗೊಂದು ಮಾತಾಡ್ತಾರೆ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, Sujatha Bhatt ಅವರ ಸ್ಟೋರಿಗಳು ಗಂಟೆಗೊಂದು ತಿರುವನ್ನು ಕೊಡ್ತಾ ಇದೆ. ಬಾಯಿಗೆ ಬಂದ ಹಾಗೆ ನಿನ್ನೆ ಅಂತೂ ಅವರೊಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಹೇಳ್ತಾರೆ, ನನ್ನ ಮಗೆ ನನಗೆ ಮಗಳೇ ಇಲ್ಲ Sujatha Bhatt ಭಟ್ ಅನ್ನುವಂಥವ್ರು, ಇದು ಕಟ್ಟು ಕಥೆ, ಇದು ಹೇಳ್ಕೊಟ್ಟವ್ರು Girish ಮಟ್ಟಣ್ಣನವರಂತೆಲ್ಲ ಒಂದು ಮಾತಾಡ್ತಾರೆ. ಅಸ್ ಅಲ್ಲಿಂದ ಮತ್ತಿನ್ನೊಂದು ಗಂಟೆಯಲ್ಲಿ ಹೇಳ್ತಾರೆ ಇಲ್ಲ ಅದು ಬಲವಂತವಾಗಿ ಹೇಳಿಸಿದ್ರು ಅಂತ. ಒಂದು ರೀತಿಯಲ್ಲಿ ಬಾಯಿಗೆ ಬಂದ ಹಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ Sujatha Bhatt ಅವರು. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್, ಆಕೆ ಮಾನಸಿಕವಾಗಿ ಸ್ಥೀಮಿತ ಕಳೆದುಕೊಂಡಿದ್ದಾಳೆ ಅನ್ನುವಂತಹದ್ದು ಈ ರೀತಿಯಾದಂತಹ ಒಂದು ಹೇಳಿಕೆಗಳಿಂದ ತಿಳಿದು ಬರ್ತದೆ. ಯಾಕಂದ್ರೆ ಒಂದು ಒಂದು ಉತ್ತರಕ್ಕೆ ಒಂದು ಇದಕ್ಕೆ ಒಂದು ಸ್ಟಿಕಾನ್ ಆಗಿಲ್ಲ ಎಲ್ಲದಕ್ಕೂ ಕೂಡ. ಅಂದ್ರೆ ಯಾರಾದ್ರೂ ಹೋದಂತಹ ಸಂದರ್ಭದಲ್ಲಿ ನನಗೆ ಆಕೆ ಯಾರು ಅನ್ನುವಂತಹ ವಿಚಾರಗಳು ಕೂಡ ಗೊತ್ತಿಲ್ಲ ಅಂತಾರೆ. ಮತ್ತೆ ಇಲ್ಲ ಇನ್ನು ಕೆಲವು ಕಡೆ Ananya Bhatt ನನಗೆ ನನ್ನ ಮಗಳು ಅಂತ ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಇದರ ಬಗ್ಗೆಯೂ ಕೂಡ ಒಂದು ಸ್ಪಷ್ಟತೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಬನಶಂಕರಿ ಅಲ್ಲಿರುವಂತಹ ಆಕೆ ಅಂದ್ರೆ Sujatha ಭಟ್ರ ಮನೆಗೆ ಬಂದು ಅವರಿಂದ ಹೇಳಿಕೆ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಎಂಬತ್ತು ವರ್ಷ ಆಗಿರುವಂತಹ ಕಾರಣದಿಂದಾಗಿ ಆಕೆಗೆ ಎಲ್ಲಿಯೂ ಕೂಡ ಅಂದ್ರೆ ಆರೋಗ್ಯ ಸಮಸ್ಯೆ ಕೂಡ ಇರುವಂತಹ ಕಾರಣದಿಂದಾಗಿ ಸ್ವತಃ ಅವರು ಇರುವಂತಹ ಒಂದು ಸ್ಥಳಕ್ಕೆ ಬರದೇ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರೇ ಇಲ್ಲಿ ಬಂದು ಹೇಳಿಕೆಗಳನ್ನ ಪಡೆದುಕೊಳ್ಳುವಂತಹ ಒಂದು ಅವಕಾಶಗಳು ಕೂಡ ಇರುವಂತಹ ಕಾರಣದಿಂದಾಗಿ ಇಲ್ಲಿಗೆ ಬಂದು ಅವರಿಂದ ಹೇಳಿಕೆಗಳನ್ನು ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಇನ್ನು ಉಳಿದಂತಹ ಅಂದ್ರೆ ಸಮೀರ್ಗೆ ಈಗ ನೋಟಿಸ್ ನೀಡಿ ವಿಚಾರಣೆ ಒಳಪಡಿಸಲಾಗಿದೆ ಮತ್ತು ಅದರಲ್ಲಿ ಕೂಡ ಒಂದಷ್ಟು ವಿಚಾರಗಳನ್ನು ಕೂಡ ಸಮೀರ್ ಕೂಡ ಹೇಳಿದ್ದಾನೆ. ಆತನ ಹೇಳಿಕೆಯ ಅನ್ವಯ ಆತನ ಹೇಳಿಕೆಗಳನ್ನ ದಾಖಲಿಸಿ ಇದರಲ್ಲಿ ಪಾರ್ಟ್ ಆಫ್ ಏನಾದ್ರು ಅಂದ್ರೆ Sujatha ಭಟ್ಗೆ ಕೇಳಬೇಕಾದಂತಹ ಒಂದಷ್ಟು ಏನಾದರೂ ಪ್ರಶ್ನೆಗಳಿದ್ದಂತಹ ಸಂದರ್ಭದಲ್ಲಿ ಅದನ್ನು ಕೂಡ ಸಹಜವಾಗಿ ನೋಟ್ ಔಟ್ ಮಾಡಿಕೊಂಡು ಇಲ್ಲಿ ಬಂದು ಅವರಿಂದ ಕ್ಲಾರಿಫಿಕೇಶನ್ ತೆಗೆದುಕೊಳ್ಳುವಂತಹ ಒಂದು ಪ್ರಕ್ರಿಯೆಗಳು ಕೂಡ ನಡೆಯುವಂಥದ್ದು. ಆದ್ರೆ ಈಗ ಸ್ಪಷ್ಟತೆ ಇರಬೇಕಾಗುತ್ತೆ. ಅಂದ್ರೆ Sujatha Bhatt ಅವರು ಇಷ್ಟು ದೊಡ್ಡವಾದಂತಹ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ ಮತ್ತು ಒಂದು ಒಬ್ಬ ವ್ಯಕ್ತಿಯ ವಿರುದ್ಧ ಮತ್ತು ಈ ರೀತಿಯಾದಂತಹ ಅಂದ್ರೆ ಬೊಟ್ಟು ಮಾಡಿ ತೋರಿಸುವಂತಹ ಅಂದ್ರೆ ಒಂದು ಆರೋಪವನ್ನ ಮಾಡುವಂತಹ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ಅವರು ಸ್ಪಷ್ಟವಾಗಿರ್ಬೇಕು, ಎಕ್ಸಾಕ್ಟ್ ಆಗಿ ನಡೆದಿದ್ದೇನು ಅನ್ನುವಂಥದ್ದು. Ananya Bhatt ಅವರು ತಮ್ಮ ಮಗಳ ಅಥವಾ ಇಲ್ವಾ, Ananya Bhatt ಅನ್ನುವಂತಹ ಒಂದು ಕ್ಯಾರೆಕ್ಟರ್ ಅಂದ್ರೆ ಒಂದು ಒಂದು ಜೀವವೇ ಇಲ್ವಾ ಅನ್ನುವಂಥದ್ದು ಕೂಡ ಎಲ್ಲವೂ ಆಕೆಯಿಂದ ಸ್ಪಷ್ಟನೆಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಗಂಭ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಅವರೊಂದು ಇಲ್ಲಿಗೆ ಬಂದು ಅವರಿಂದ ಹೇಳಿಕೆ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಮತ್ತು ಈಗ ಸದ್ಯದ ಮಟ್ಟಿಗೆ ಎಸ್ ಐ ಟಿ ಅಧಿಕಾರಿಗಳು ಬರ್ತಾರೆ ಮತ್ತು ಸಾಕಷ್ಟು ಜನ ಅಲ್ಲಿ ಇಲ್ಲಿಗೆ ಭೇಟಿ ನೀಡುವಂತಹ ಒಂದು ಕಾರಣದಿಂದಾಗಿ ಈಗಾಗಲೇ Sujatha Bhatt ಅವರ ಮನೆಯ ಸುತ್ತಮುತ್ತ ಸಾಕಷ್ಟು ಒಂದು ಭದ್ರತೆಯನ್ನು ಕೂಡ ಪೊಲೀಸರನ್ನ ನಿಯೋಜನೆ ಮಾಡುವಂತಹ ಮುಖಾಂತರ ನೀಡಲಾಗಿರುವಂತದ್ದು. ಇಲ್ಲಿ ಯಾರು ಕೂಡ ಅಂದ್ರೆ ಆಕೆ ಕೂಡ ಒಂದಷ್ಟು ಜೀವ ಬೆದರಿಕೆ ಇದೆ ಮತ್ತು ಕೆಲವರಿಂದ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನುವಂತಹ ಒಂದು ವಿಚಾರವನ್ನ ಪೊಲೀಸರಿಗೆ ನೀಡಿದಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಸಹಜವಾಗಿಯೇ ಈ ಒಂದು ಪ್ರೊಟೆಕ್ಷನ್ ಕೊಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ಆಕೆಯ ಮನೆಯ ಮುಂದೆ ನಿಲ್ಲಿಸಿರುವಂತದ್ದು, ಅಂದ್ರೆ ಒಂದು ಕಂಪ್ಲೇಂಟ್ ಕೊಟ್ಟಿರುವಂತಹ ಒಂದು ಕಾರಣದಿಂದಾಗಿ ಇಲ್ಲಿ ಇನ್ನು ಇನ್ನು ಇಂದು ಸಂಜೆಯ ಒಳಗಡೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿಗೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಅವರಿಂದ ಒಂದಷ್ಟು ವಿಚಾರಗಳನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಅಂದ್ರೆ ಇಲ್ಲಿಯವರೆಗೂ ನನಗೆ ಮಗಳಿಲ್ಲ, ಮಗಳಿದ್ದಾಳೆ ಅನ್ನುವಂತಹ ವಿಚಾರವನ್ನ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡ್ತಾ ಇದ್ರು. ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಯಾವ ರೀತಿ ಉತ್ತರವನ್ನ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುವಂತದ್ದು. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿ ಒಂದು ಅಧಿಕೃತ ದಾಖಲೆ ಆಗುತ್ತೆ, ಒಂದು ತನಿಖೆ ಆಗಿರುವಂತಹ ಕಾರಣದಿಂದಾಗಿ ಇಂತಹ ಗೊಂದಲಗಳನ್ನ ಒಂದು ವಿಚಾರಗಳನ್ನ, ಗೊಂದಲಗಳ ಹೇಳಿಕೆಗಳನ್ನ ಆ ನೀಡದೆ ನೀಡದಿದ್ರೆ ಒಳ್ಳೇದು ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಯಾವ ರೀತಿಯಾದಂತಹ ಪ್ರಶ್ನೆಗಳಿಗೆ ಆಕೆ ಉತ್ತರವನ್ನ ನೀಡ್ತಾರೆ ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಕಾದ್ ನೋಡ್ಬೇಕಾಗಿದೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯಕ್ಕೆ Sujatha Bhatt ಅವರ ಯೂ ಟರ್ನ್ ಗಂಟೆಗೊಂದು ಕಥೆ ಯಾವ ತಿರುವು ಪಡ್ಕೊಳ್ಳುತ್ತೆ ಗೊತ್ತಾಗ್ತಾ ಇಲ್ಲ. ಎಸ್ ಐ ಟಿಯ ವಿಚಾರಣೆಯಲ್ಲಿ ಈಕೆ ಏನು ಹೇಳ್ತಾರೆ, ಈಕೆಯ ಕಟ್ಟು ಕಥೆ ನಿಜಾನ ಸುಳ್ಳ ಎಲ್ಲವೂ ಕೂಡ ಬಯಲಾಗಬೇಕಾಗಿದೆ. If in case ಈಕೆಯೇ ಹೇಳಿರುವಂತೆ, ಬಲವಂತವಾಗಿ ಹೇಳಿಸಿರುವಂತೆ ಏನಾದರೂ ಇವರಿಂದ ಯಾರು ಇದ್ದಾರಾ, ಹೇಳಿಕೊಟ್ಟಿದ್ದಾರಾ, ಹೇಳಿಕೊಟ್ಟು ವೃಥಾ ಆರೋಪವನ್ನು ಮಾಡಿಸಿದ್ದಾರೆ, ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಈ ಮಧ್ಯ Sujatha Bhatt U turn ಹೊಡೆದ್ರೆ ಇದೇ ಇದೇ ವಿಚಾರವಾಗಿ Girish Mattannavar ರಿಯಾಕ್ಟ್ ಮಾಡಿದ್ದಾರೆ. ನಾವೇನು Sujatha Bhatt ಸಂಪರ್ಕವೇ ಮಾಡಿರಲಿಲ್ಲ, ಅವರೇ ನಮ್ಮ ಬಳಿ ಬಂದಿದ್ರು ಅಂತ Girish Mattannavar ಹೇಳಿದ್ದಾರೆ. ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಸಹಾಯವನ್ನ ಮಾಡಿದ್ವಿ. Sujatha Bhatt ನಮಗೆ Ananya Bhatt ಫೋಟೋ ನೀಡಿಲ್ಲ, Ananya Bhatt ಬರ್ತ್ ಸರ್ಟಿಫಿಕೇಟ್ ಸಹ ನಮಗೆ ಕೊಟ್ಟಿಲ್ಲ, ಬೇಕಾದ್ರೆ ನೀವು ನಮ್ಮ ಕಾಲ್ ಡೀಟೇಲ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ ಅಂತ Girish Mattannavar ರಿಯಾಕ್ಟ್ ಮಾಡಿದ್ದಾರೆ. ಅವರ ವಿರುದ್ಧ ಆಕ್ರೋಶಭರಿತರಾಗಿದ್ದಾರೆ Girish Mattannavar. ನಿನ್ನೆ ಕೊಟ್ಟಂತ ಸಂದರ್ಶನದಲ್ಲಿ ಉಲ್ಟಾ ಹೊಡಿತಾರೆ Sujatha Bhatt, Girish ಮಟ್ಟಣ್ಣನವರ ಮೇಲೆ ಆರೋಪವನ್ನು ಮಾಡ್ತಾರೆ. ಹೀಗಾಗಿ ಇದೇ ವಿಚಾರವಾಗಿ ಆಕ್ರೋಶಭರಿತರಾಗಿದ್ದಾರೆ Girish Mattannavar ಮತ್ತು ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ನಾವೇನು Sujatha Bhatt ಅವರನ್ನ ಸಂಪರ್ಕ ಮಾಡಿರಲಿಲ್ಲ, ಅವರೇ ನಮ್ಮ ಹತ್ರ ಬಂದರು, ಮಾನವೀಯತೆ ದೃಷ್ಟಿಯಿಂದ ನಾವು ಅವ್ರನ್ನ ಸಹಾಯ ಮಾಡಿದ್ವಿ ಅಂತ ಹೇಳಿದ್ದಾರೆ.
ನಾನು ಕಟ್ಟಿದ್ದೀನಿ ಅಂತ ಅವರು ಹೇಳ್ತಾರೆ. ಇದನ್ನು ಗೊತ್ತಿರಲಿ ಎಲ್ಲರಿಗೂ. ಆನಂತರ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ಅವರು ಏನೋ ನನಗೆ ಈ ತರ ಹೇಳಿಸಿದ್ರು ಅಂತ ಹೇಳಿದ್ದಾರೆ ಜಯಂತ್ ಟಿ ಅವರು. ಅವರೇ ಹೇಳ್ತಾರೆ, ಇವ್ರು ಕೇಳಿದಂತ ಪ್ರಶ್ನೆಗೆ ನಿಮಗೆ ಗಿರೀಶ್ ಮಟ್ಟಣ್ಣವರ್ ಅವ್ರು ಹೆಂಗ್ ಅವ್ರು ಹೇಳ್ತಾರೆ, ಹೌದು ಅನನ್ಯ ಕಥೆಯನ್ನ ನಾನು ಕಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ನಾನು ಕಟ್ಟಿದ್ದೀನಿ. ಸೊ ಕೇಳಿ, ಯಾರ್ಯಾರು ಆ ಇಂಟರ್ವ್ಯೂ ಕೇಳಿಲ್ಲ ಇನ್ನೊಂದ್ಸರಿ ಕೇಳಿ. ನಾನು ಕಟ್ಟಿದ್ದೀನಿ ಹೌದು, ಎದಕ್ಕೋಸ್ಕರ ಅಂತ ಹೇಳಿದ್ರೆ ಆಸ್ತಿಗೋಸ್ಕರ. ನನ್ನ ಆಸ್ತಿಯನ್ನ ಅವ್ರು ಕಸ್ಕೊಂಡಿದ್ದಾರೆ. ಅವ್ರಂದ್ರೆ ಯಾರು ಇಲ್ಲಿ ಎಲ್ರಿಗೂ ಗೊತ್ತಿದೆ, ಬೇಕಂತಲೇ ಅದನ್ನ ಹೇಳ್ಬೇಡ ಅಂತ ಹೇಳಿದ್ದಾರೆ.